ರೀತಿ ನಾನು ಹಿಂಗ ಅದು ಪೂರ್ತಿ ಕೈಲೇನೆ ವಾಶ್ ಮಾಡ್ಕೋಬೇಕಂದ್ರೆ ಆ ಗಾಡಿಲಿ ಏನು ಮಾಡ್ತದೆ, ಎಲ್ಲಿ ಬೇಕಾದಲ್ಲಿ ಅದು ಎಲ್ಲಿ ಬೇಕಾದಲ್ಲಿ ಸಿಡಿಸಿ ಬಿಡ್ತದೆ. ಇದು ಹಂಗಲ್ಲ, ಪೂರ್ತಿ ಸಂಪೂರ್ಣವಾಗಿ ಮಿಲಿ ಬಾಗ್ ಬಿದ್ದದ ನಮ್ಮ ಗಿಡಕ್ಕೆ. ಇದಕ್ಕೆ ಮತ್ತು ಪಕ್ಕದಾಗ ಇಲ್ಲಿ ಇದಕ್ಕೆ ಈ- ಈ ಗಿಡಕ್ಕೆ ಮಿಲಿ ಬಾಗ್ ಬಂದದ. ಇಲ್ಲಿ ನೋಡ್ಬೋದು ನೀವು, ಫ್ರೆಶ್ ಐತೆ ನೋಡಿ ಅಗದಿ. ಅದಕ್ಕಾಗಿ ಇದು ಮಾರ್ಕೆಟ್ನಾಗ ಸಿಗ್ತದೆ. ಇದು ನೂರ ಎರಡು ರೂಪಾಯಿ ಕೊಟ್ಟರೆ ಸಿಗ್ತದೆ. ಇದನ್ನ ನಾವು ಹಾಕೊಳ್ಬೇಕು. ನೋಡಿ ನೋಡ್ಬೋದು ನೀವು, ಇಲ್ಲಿ ಒಂದು ಟಿಶ್ಯೂ ಪೇಪರ್ ಐತಿ, ಇದಕ್ಕೆ ಟಿಶ್ಯೂ ಪೇಪರ್ ಬರ್ತದೆ. ನಮಸ್ಕಾರ ರೈತ ಬಾಂಧವರೇ, Bhiru natikar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡೋದಂದ್ರ, ಎಲ್ಲರಿಗೂ ಸಮಸ್ಯೆ ಏನು ಸಮಸ್ಯೆ ಕಾಡ್ಲಕತ್ತೈತಿ ಈಗ ಸದ್ಯಕ್ಕೆ ವಾತಾವರಣದಾಗ, ಏನು ಸಮಸ್ಯೆಗಳು ಕಾಡ್ಲತ್ತ ಅನ್ನೋದು ನೋಡ್ಕೊಳ್ಳೋನು. ಏನು ಸಮಸ್ಯೆಪ್ಪ ಅಂದ್ರೆ, ಈಗ ಸಸ ಎಲ್ಲರಿಗೂ ಮಿಲಿಭಾಗದ ಪ್ರಾದುರ್ಭಾವ ಭಾಳ ಜಾಸ್ತಿ ಆಗೈತಿ. ಮಿಲಿಭಾಗ ಹೆಂಗಂದ್ರೆ ಜಿಗಿ ಒಂಥರ ಅಂಟ್ರೋಗ ಜೋಳದ ಮೇಲೆ ಬೀಳುತ್ತಲ್ಲ, ಆ ರೀತಿ ಒಂದು ಜಿಗಿಯನ್ನ ಎಲ್ಲ ಎಲ್ಲ ಪಡಗಳದಾಗ ಕಾಣ್ಲತ್ತ ಸಸ. ನೂರಕ್ಕೊಂದು ಎಪ್ಪತ್ತರಿಂದ ಎಂಬತ್ತೈದು ಪರ್ಸೆಂಟೇಜ್ ಎಲ್ಲ ಮಂದಿಗೆ ಮಿಲಿಭಾಗದ ಸಮಸ್ಯೆನೇ ಭಾಳ ಕಾಡ್ಲಕತ್ತೈತಿ. ಈಗ ಆ ಮಿಲಿಭಾಗಕ್ಕೆ ನಾವು ಏನೇನನ್ನ ಸ್ಪ್ರೇ ಮಾಡ್ಲಕತ್ತೀವೋ ಮತ್ತು ಅದನ್ನ ಹೆಂಗೆ ಹತೋಟಿಗೆ ತರ್ಬೇಕು ಅನ್ನೋದು ಇವತ್ತು ನಾವು ಅದ್ರ ಬಗ್ಗೆ ಎಲ್ಲನೂ ತಿಳ್ಕೊಳ್ಳೋಣ. ಆ ಮಿಲಿಬಾಗಿಗೆ ನಾನು ಸ್ಪ್ರೇ ಮಾಡ್ಲಕತ್ತೀನಿ ಇವತ್ತು ಕ್ಲೋರೋಫೈರಿಪಸ್ ಅಂತೇಳಿ ಒಂದು ನೂರು ಲೀಟ್ರ್ ನೀರಿಗೆ ಒಂದು ನೂರು ಎಮ್ ಎಲ್ ಅಂತೆ. ಅದ್ರ ಜೋಡಿ ಎಕ್ಕನ ಹಾಕೋಲಕತ್ತೀನಿ ನಾನು. ಇದು ಎಕ್ಕ ಹೆಂಗಂದ್ರೆ ಒಂದು ನೂರು ಲೀಟ್ರ್ ನೀರಿಗೆ ಐವತ್ತು ಗ್ರಾಮ್ನಂತೆ ಎಕ್ಕ ಹಾಕೋಲಕತ್ತೀನಿ. ಇದನ್ನ ಇದನ್ನ ಎರಡೂ ಕೂಡಿಸ್ಕೊಂಡು ನಾನು ಸ್ಪ್ರೇನ ತೊಗೊಳಕತ್ತೀನಿ. ಸ್ಪ್ರೇ ತೊಗೋಬೇಕಂದ್ರೆ ನಾವು ಈ ಟ್ರ್ಯಾಕ್ಟರ್ ಮುಖಾಂತರ ತೊಗೊಂಡ್ರೆ ರಿಸಲ್ಟ್ ಬರುವುದಿಲ್ಲ. ಮತ್ತು ಇದು ಔಷಧಿ ಏನಾಗ್ಬಿಡ್ತದ, ಹಾರ್ಡ್ ಆಗ್ತದೆ. ಹಾರ್ಡ್ ಅಂದ್ರೆ ಹೆಂಗೆ, ಸ್ವಲ್ಪ ಶುಗರ್ ಬರ್ಲಿಕ್ಕಾಗಲಿ ಪಲ್ಪ್ ಬರ್ಲಿಕ್ಕಾಗಲಿ ಸ್ವಲ್ಪ ಸಮಸ್ಯೆ ಮಾಡ್ಬೋದು. ಅದಕ್ಕಾಗಿ ನಾನು ಏನು ಮಾಡ್ಕೊಳತ್ತೀನಿ, ಸಮಸ್ಯೆ ಬೇಡ ಅಂತ ಕೇರಿಂದ ಎಲ್ಲಿ ಮಿಲಿಬಾಗ್ ಬಂದಿರ್ತಂದ್ರೆ ಕ್ಲೋರೋಫೈರಿಫಸ್ ಭಾಳ ಔಷಧ ವಾಸನೆ ಭಾಳ ಇರ್ತದ, ಅಂದ್ರೆ ಉಸಿರು ಗಟ್ಟದಂಗೆ ಆಗ್ತದ, ಭಾಳ ತ್ರಾಸ ಮಾಡ್ತಿರ್ತದ.
ಇದು ಹೆಂಗಂದ್ರ
ಅದಕ್ಕಾಗಿ ಇದು ಮಾರ್ಕೆಟ್ನಾಗ ಸಿಗ್ತದೆ. ಇದು ನೂರ ಎರಡು ನೂರು ರೂಪಾಯಿ ಕೊಟ್ರೆ ಸಿಗ್ತದ. ಇದನ್ನ ನಾವು ಹಾಕೊಳ್ಬೇಕು. ನೋಡ್ ನೋಡ್ಬೋದು ನೀವು, ಇಲ್ಲಿ ಒಂದು ಟಿಶ್ಯೂ ಪೇಪರ್ ಐತಿ, ಇದಕ್ಕೆ ಟಿಶ್ಯೂ ಪೇಪರ್ ಬರ್ತದೆ. ಇಲ್ಲಿ ನೋಡ್ಬೋದು. ಇದು ಸ್ವಲ್ಪ ಭಾಳ ರೈತರು ಸ್ವಲ್ಪ ಹಾಕೊಳ್ಳೇಬೇಕು ಕಡ್ಡಾಯವಾಗಿ. ಯಾಕೆ ಹಾಕೊಳ್ಳೋದಂದ್ರೆ ವಾಸನೆ ಸಿಕ್ಕಾಪಟ್ಟೆ ವಾಸನೆ ಬರ್ತದೆ, ಉಸಿರು ಕಟ್ಟದಂಗೆ ಭಾಳ ತ್ರಾಸ ಮಾಡ್ತದೆ. ಅದಕ್ಕಾಗಿ ಇದನ್ನ ನೀವು ಔಷಧ ಹೊಡಿಬೇಕಾದ್ರೆ ಕಡ್ಡಾಯವಾಗಿ ಈ ರೀತಿ ನೀವು ಈ ರೀತಿ ನೀವು ಹಾಕೊಳ್ಳೋದು ಭಾಳ ಒಳ್ಳೇದೈತಿ. ಇಲ್ಲಿ ನೋಡ್ಬೋದು, ಇಷ್ಟು ಹಾಕೊಂಡೆ ಒಂದು ಸ್ವಲ್ಪ ವಯಸ್ಸು ಬರೋದಿಲ್ಲ. ಇದನ್ನ ಹಾಕೊಂಡು ನೀವು ಸ್ಪ್ರೇ ಮಾಡಿದ್ರೆ ಅಂದ್ರೆ ಏನಾಗ್ಬಿಡ್ತದ, ನಿಮ್ಗೆ ಸ್ವಲ್ಪ ಸೇಫ್ಟಿ ಆಗಿರ್ತದೆ.
ಡೈಲಿ ಮುಂಜಾನೆ ಎದ್ದು ಕೂಡಲೇ ಅಂತೂ ನೀವು ಪಡ್ದಾಗ ಒಂದು ರೌಂಡ್ ಹೊಡೆದೇ ಹೊಡಿತೀರಿ. ತಿರ್ಗಾಡುವಾಗ ಏನು ಮಾಡ್ಬೇಕಂದ್ರೆ ನೀವು ಖೂನ ಮಾಡಿ ಇಟ್ಕೋಬೇಕು. ಯಾವ ಗಿಡ ಮಿಲಿಬಾಗ್ ಬಂದೈತೆ ಅನ್ನೋದು ಅದನ್ನು ನೀವು ಸ್ವಲ್ಪ ಗುರುತಿಸ್ಬೇಕು, ಗುರುತು ಮಾಡಿ ಇಟ್ಕೋಬೇಕು. ಗುರುತು ಮಾಡಿ ಇಟ್ಕೊಂಡು ಮಿಲಿಬಾಗನ ಹೆಂಗೆ ಕಂಡು ಹಿಡಿಯೋದು, ಕಂಡು ಹಿಡಿಬೇಕಂದ್ರೆ ಏನಂದ್ರೆ ಇಲ್ಲಿ ನೋಡ್ಬೋದು ನೀವು, ಇದು ಜಿಗಿ ಜೋಳದ ಮೇಲೆ ಹೆಂಗೆ ಜಿಗಿ ಬೀಳುತ್ತೆ ಆ ರೀತಿ ಜಿಗಿ ಬಿದ್ದಿರ್ತದೆ. ಹಿಂಗೆ ಜಿಗಿ ಅಂಟ್ಕೋತದೆ ಇದು ನೀರು ನೀರು ಟೈಪ್ ನೋಡಿ ಇಲ್ಲಿ ನೋಡ್ಬೋದು. ಈ ಈ ಗಿಡಕ್ಕೆ ಪೂರ್ತಿ ಸಂಪೂರ್ಣವಾಗಿ ಮಿಲಿಬಾಗ್ ಬಿದ್ದದ ನಮ್ಮ ಗಿಡಕ್ಕೆ. ಇದಕ್ಕೆ ಮತ್ತು ಪಕ್ಕದಾಗ ಇಲ್ಲಿ ಇದಕ್ಕೆ ಈ ಗಿಡಕ್ಕೆ ಮಿಲಿಬಾಗ್ ಬಂದದ. ಇಲ್ಲಿ ನೋಡ್ಬೋದು ನೀವು, ಫ್ರೆಶ್ ಐತೆ ನೋಡಿ ಅಗದಿ. ಇಲ್ಲಿ ನೋಡ್ರಿ ನೀವು, ಇಲ್ಲಿ ನೋಡ್ರಿ, ಈ milibag ಬತ್ತಪ್ಪ ಅಂದ್ರೆ ಏನು ಮಾಡ್ತದಂದ್ರೆ ಇದು ಭಾಳ ಭಯಂಕರವಾದಂಥ ಒಂದು ರೋಗ. ಇದನ್ನು ಒಂದು ಹೆಂಗಂದ್ರೆ ಒಂದು ಗಿಡ ಇದ್ದದ್ದು ಹತ್ತು ಗಿಡ ಆಗ್ಲಿಕ್ಕೆ ಭಾಳ ಟೈಮ್ ಏನು ತೊಗೊಳೋದಿಲ್ಲ. ಒಂದು ಗಿಡ ಇದ್ದದ್ದು ಹತ್ತು ಗಿಡ ಆಗ್ಲಿಕ್ಕೇನು ಭಾಳ ಲೇಟ್ ಆಗೋದಿಲ್ಲ. ಮತ್ತು ಹತ್ತು ಗಿಡ ಇದ್ದದ್ದು ನೂರು ಗಿಡ ಆಗ್ಲಿಕ್ಕೂ ಸಮಸ್ಯೆ ಇಲ್ಲ. ನೂರು ಇದ್ದದ್ದು ಹೊಲ ಎಲ್ಲ ಆಗ್ಲಿಕ್ಕೂ ಭಾಳ ಏನು ಟೈಮ್ ಬೇಕಾಗಿಲ್ಲ ಇದಕ್ಕೆ. ಯಾಕಂದ್ರೆ ಮೊದಲೇ ಥಂಡಿ ದಿನ ಭಾಳ ಐತಿ ಈಗ. ಈ ಥಂಡಿ ದಿನದಾಗ ಭಾಳ ಸ್ಪೀಡ್ ಇದ್ರದ್ದು ಹಬ್ಬಲಕ್ಕೆ. ಮತ್ತು ಇದೇನು ಅಂತಪರಿ ಏನು ದೊಡ್ಡ ಇದು ಏನು ಅಲ್ಲ ಕರೆ, ಆದ್ರೆ ನೀವು ಕೇರ್ಲೆಸ್ ಮಾಡಿದ್ರೆ ಅಂದ್ರೆ ಭಾಳ ಸ್ಪೀಡ್ ಹಬ್ಬಲಕ್ಕಂತರೂ ಭಾಳ ಚಾನ್ಸ್ ಐತಿ ಇದಕ್ಕೆ. ಇದು ನಾವೇನು ಮಾಡ್ಕೋತೀವಿ ಅಂದ್ರೆ ಸಂಪೂರ್ಣವಾಗಿ ಎಲ್ಲನೂ ಸ್ವಚ್ಛ ತೊಳ್ಕೊಂಡ್ಬಿಡ್ತೇವೆ, ಆಟೋಮೆಟಿಕ್ಕಾಗಿ ನಿಂತು ಬಿಡ್ತದೆ. ಅಂಥಪರಿ ಏನೋ ಇದು ಅಲ್ಲದು. ಬಟ್ ಕೇರ್ಲೆಸ್ ಮಾಡಿದ್ರಂತೂ ಹೊಲ ಎಲ್ಲ ಬರ್ಲಿಕ್ಕೇನು ಭಾಳ ಟೈಮ್ ಹತ್ತೋದಿಲ್ಲ ಇದಕ್ಕೆ. ಒಟ್ಟು ಸ್ವಚ್ಛಾಗಿ ನಾವು ತೊಳ್ಕೊಂಡ್ಬಿಡ್ತೇವೆ. ಇದಕ್ಕೆ ಮೇನ್ ರೀಸನ್ ಏನಂದ್ರೆ ಥಂಡಿ. ಥಂಡಿ ಇತ್ತಂದ್ರೆ ಭಾಳ ಸ್ಪೀಡಾಗಿ ಬರ್ತದೆ. ನೀವು ಬ್ಯಾಸ್ಗ್ಯಾಗ ಸ್ವಚ್ಛಾಗಿ ಗಿಡ ನೀವು ಕ್ಲೋರೋಪೈರಿಪಸ್ ಮತ್ತು ನೀಮ್ ಆಯಿಲ ಎಲ್ಲನೂ ಹಾಕೊಂಡು ಸ್ವಚ್ಛ ತೊಳೆದಿದ್ರೆ ಅಂದ್ರೆ ಸ್ವಲ್ಪ ಬರೋದು ಡೌಟ ಕಡಿಮೆ. ಆದ್ರೆ ಎಲ್ಲೇ ಗಿಡಗಳಿಗೆ ಔಷಧ ಸರಿಯಾಗಿ ಏನು ಹತ್ತಿರ್ಲಲ್ಲ, ಆ ಕಾರಣಕ್ಕಾಗಿ ಇದು ಬರ್ತದ ಮಿಲಿಭಾಗ. ಮತ್ತು ಈಗ ಎಲ್ಲ ಕಡೆನೂ ಥಂಡಿ ದಿನಕ್ಕೆ ಸ್ವಲ್ಪ ಜಾಸ್ತಿ ಐತಿ ಇದು ಮಿಲಿಭಾಗ. ಅದಕ್ಕಾಗಿ ನಾನು ಏನು ಮಾಡ್ಕೊಳತ್ತೀನಿ, ಸಮಸ್ಯೆ ಬೇಡ ಅಂತ ಕೇರಿಂದ ಎಲ್ಲಿ ಮಿಲಿಭಾಗ ಬಂದಿರ್ತದಲ್ಲ, ಎಲ್ಲಿ ಅಂಟು ರೋಗ ಬಂದಿರ್ತದಲ್ಲ, ಆ ಆ ಅಂಟು ರೋಗಿಗೆ ನಾನು ಏನು ಮಾಡ್ಕೊಳಕತ್ತೀನಪ್ಪ ಅಂದ್ರೆ ಇಲ್ಲಿ ತೋರಿಸ್ಬೋದು ಬಾ ನೀ ಸ್ವಲ್ಪ ಕ್ಯಾಮ್ರಾಮನ್ ಬರೀಲಿ. ಈ ಒಂದು ನಾನೇನು ಮಾಡೀನಿ, ಗಾಡಿಗೆ ಒಂದು ಪೈಪನ್ನು ಜೋಡಿಸ್ಕೊಂಡಿನಿ. ಈ ರೀತಿ ಗಾಡಿಗೆ ಪೈಪನ್ನು ಜೋಡಿಸ್ಕೊಂಡು ನಿಮಗೊಂದು ಡೆಮೋ ತೋರಿಸುವಂಥ ಪ್ರಯತ್ನನ ನಾನು ಮಾಡ್ತೀನಿ. ಈಗ ಹೆಂಗಪ್ಪ ಅಂದ್ರೆ ಗಾಡಿ ಜೋಡಿಸ್ಕೊಂಡು ಒಂದು ಗಾಡಿಗೆ ಕುಂದಿರ್ತದಲ್ಲ ಅಲ್ಲೇ ನಾನು ಒಂದು ಪ್ರಯತ್ನನ ಮಾಡ್ತೀನಿ. ಎಲ್ಲಿ ಮಿಲಿಭಾಗ ಬಂದಿರ್ತದಲ್ಲ ಆ ರೀತಿ ನಾನು ಹಿಂಗ ಅದು ಪೂರ್ತಿ ಕೈಲೇನೆ ವಾಶ್ ಮಾಡ್ಕೋಬೇಕಂದ್ರ ಆ ಗಾಡಿಲಿ ಏನ್ ಮಾಡ್ತದೆ, ಎಲ್ಲಿ ಬೇಕಾದಲ್ಲಿ ಅದು ಎಲ್ಲಿ ಬೇಕಾದಲ್ಲಿ ಸಿಡಿಸಿ ಬರ್ತದ. ಇದು ಹಂಗಲ್ಲ, ನಾವು ಪೂರ್ತಿ ಕಂಪ್ಲೀಟ್ ಆಗಿ ಹಿಂಗ ಎಲ್ಲಿ ಬಂದಿರ್ತದಲ್ಲ ಅಲ್ಲಿ ಸಂಪೂರ್ಣವಾಗಿ ತೊಳ್ಕೊಳ್ಬೇಕು. ಆದ್ರೂ ನಾವು ನಿಮ್ಗೆ ಅಲ್ಲಿ ತೋರ್ಸೋಂತ ಯಂತ್ರ ಸರಿಯಾಗಿ ಔಷಧ ಹೊಡಿ ಸರಿಯಾಗಿ ಕಾಣೋದಿಲ್ಲ ತಂದು ಇಲ್ಲೇ ನಾನು ನಿಮ್ಗೆ ಒಂದು ತೋರ್ಸ್ಲಕತ್ತೀನಿ. ಅದು ಮಿಲಿಭಾಗ ಹೆಂಗ ಅನ್ನೋದು ಏನೋ ಇದು. ಮತ್ತೆ ಎಲ್ಲ ಕಡೆ ಅಂತೂ ಸ್ಪ್ರೇ ಮಾಡೋದಿಲ್ಲ. ಯಾವ ಅದು ಎಲ್ಲಿ ಮಿಲಿ ಭಾಗ ಬಂದದ ನೋಡು, ಆ ಗಿಡಕ್ಕೆ ಅಷ್ಟೇ ಸಂಪೂರ್ಣವಾಗಿ ತೊಳ್ಕೊಳಕತ್ತೀನಿ ನಾನು. ಮತ್ತು ಅಟ್ಟು ಮೀರಿ ನಿಮಗೆ ಕಂಟ್ರೋಲ್ ಆಗ್ಲಿಕ್ಕಪ್ಪ ಅಂದ್ರೆ ಅದು ಮತ್ತೆ ಮುಂದೆ ನೆಕ್ಸ್ಟ್ ತಿಳ್ಕೊಡ್ತೀನಿ. ಈಗ ಸದ್ಯಕ್ಕಂತೂ ಇಟ್ರ ಮೇಲೆ ಕವರ್ ಆಗೇ ಆಗ್ತದೆ, ಹಂಡ್ರೆಡ್ ಪರ್ಸೆಂಟೇಜ್ ರಿಸಲ್ಟ್ ಬಂದೇ ಬರ್ತದೆ. ನಮ್ಮಲ್ಲಿ ಎಲ್ಲರೇ ಒಂದು ನಾಲ್ಕೈದು ಗಿಡಕ್ಕೆ ಕಂಡದ, ಅದಕ್ಕಾಗಿ ನಾವು ಇವತ್ತು ಈ ತಯಾರಿಯನ್ನು ಮಾಡ್ಕೊಂಡಿನಿ. ಮತ್ತು ಇದರ ರಿಸಲ್ಟ್ ಏನೇನೋ ಹೆಂಗೆ ಹೆಂಗೆ ಅನ್ನೋದು ಮತ್ತೆ ಮುಂದಿನ ದಿನಮಾನಗಳಲ್ಲಿ ನಿಮ್ಗೆ ತಿಳಿಸ್ಕೊಟ್ಟೆ ಕೊಡ್ತೀನಿ. ನಾವು ಯಾವತ್ತು ಬಂದಿತ್ತಂದ್ರೆ ನಾವು ಯಾವತ್ತು ಇದೇ ಸ್ಪ್ರೇ ಮಾಡ್ಕೋತ ಬಂದೀವಿ, ಒಳ್ಳೆ ರಿಸಲ್ಟನ್ನು ಬರ್ತದೆ ಇದು. ಎಲ್ಲರೂ ನೀವು ಯಾರಾದರೂ ಗಾಡಿ ಮೇಲೆ ಸ್ಪ್ರೇ ಮಾಡಿದ್ರಂದ್ರೆ ಅದು ಸರಿಯಾಗಿ ರಿಸಲ್ಟ್ ಬರೋದಿಲ್ಲ. ಏನೋ Bhiru natikar ಯಾವುದೋ ಒಂದು ಔಷಧಿ ಹೇಳ್ದ ಅಂದ್ಕೇರಿಂದ ನೀವು ಮತ್ತೆ ಅಲ್ಲಿಗೆ ಕೈ ಬಿಟ್ಬಿಡ್ತೀರಿ. ಅದಕ್ಕಾಗಿ ನಾನು ಇಷ್ಟೆಲ್ಲನೂ ಪೂರ್ತಿ ನಾನು ಬಾಯಿಲಿ ಹೇಳ್ಬೋದಾಗಿತ್ತು, ಬಾಯಿಲಿ ನಾನು ಹೇಳಿದ್ರೆ ನೀವು ನಂಬೋದಿಲ್ಲ. ಅದಕ್ಕಾಗಿ ನಾ ಪ್ರತಿಯೊಂದನ್ನು ನಾವು ಯಾವುದೇ ತೋರಿಸಿದ್ರು ನಿಮಗೆ ಸಂಪೂರ್ಣವಾಗಿ ಆ ಚಿತ್ರಣನೇ ತೋರಿಸ್ಬಿಡ್ತೀನಿ ನಾನು. ಅದಕ್ಕಾಗಿ ಇವತ್ತು ನಿಮ್ಮ ಮುಂದೆ ಎಲ್ಲ ತೋರಿಸ್ಲಕತ್ತೀನಿ.
ಇದ್ರ ಬಗ್ಗೆ ಸ್ವಲ್ಪ.
ಆ ಮಿಲಿಬಾ ನೀವು ಆದಷ್ಟು ಮಟ್ಟಿಗೆ ಜಾಸ್ತಿ ಒತ್ತು ಕೊಟ್ಟು ನೋಡ್ರಿ ರೈತರು. ಮತ್ತು ಮುಂದಿನ ದಿನಮಾನಗಳಲ್ಲಿ ಮತ್ತೆ ಯಾವ ರೋಗ ಬರ್ತದೆ ಏನು ವಿಷಯ ಅನ್ನೋದ್ರ ಬಗ್ಗೆ ಮತ್ತು ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ಲಕತ್ತಾವು, ಒಂದು ಇಷ್ಟ ಆಗಿತ್ತಂದ್ರೆ ಒಂದು ಲೈಕನ್ನು ಕೊಡ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಾಗ ಸಿಗುನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.